ನೀವು ಬನ್ನಿರಿ. ನಾನು ಹೇಳೋಷ್ಟು ಹೇಳ್ಬಿಟ್ಟಿದ್ದೀನಿ, ನನಗೂ ಕೇಳೋಷ್ಟು ಕೇಳ್ಬಿಟ್ಟಿದ್ದೀನಿ. ಯಾಕೆ ಲಿಚ್ಚಿ ಗೊತ್ತಿಲ್ವಾ ಲಿಚ್ಚಿ, ನಿಮ್ಮಪ್ಪ ನನಗೆ ಏನು ಹಿಂಸೆ ಕೊಡ್ತಾ ಇದ್ದ ಅಂತ? ಯಾಕೋ ಸುಳ್ಳು ಹೇಳ್ದೆ ನೀನು? ಹೋದ ಮಗು ಕಣೋ ನೀನು, ಸುಳ್ಳು ಹೇಳ್ಬೇಡ ಲಿಚ್ಚಿ, ಸುಳ್ಳು ಹೇಳ, ಬಾಯಲ್ಲಿ ಸುಳ್ಳು ಬರಬಾರ್ದು ಲಿಚ್ಚಿ. ಗೊತ್ತು ತಾನೇ ನಾನು ಎಷ್ಟು ನೋವು ತಿಂದಿದ್ದೀನಿ ಅಂತ ಅಂದ್ಬಿಟ್ಟು. ಯಾಕೋ ಮಗನೇ ಸುಳ್ಳು ಹೇಳ್ದೆ ನೀನು? ಅಮ್ಮನ ಮೇಲೆ ನೀನು ಇಷ್ಟೊಂದು ಸುಳ್ಳು ಹೇಳ್ಬೋದಾ ಮಗನೇ ನೀನು? ಮಾತಾಡಮ್ಮ, ಯಾಕೆ ಬಾಯಿ ಬರ್ತಿಲ್ವಾ? ನಿಮ್ಮ ಅಪ್ಪ ಹೇಳ್ಕೊಟ್ಟ ಅಂತ ಅವತ್ತು ನೀನು ಅಷ್ಟೇ ಅಂತಂತ ಮಾತಂದಲ್ಲ ನೀನು ನನಗೆ.
ಮಾತಾಡಮ್ಮ,
ಅವಾಗ ಅಮ್ಮ ಅನ್ನೋದು ನಿನ್ಗೆ ಆಸೆ ಇರ್ಲಿಲ್ವಾ ಮಗನೇ?
ಮಾತಾಡಪ್ಪ.
ನೀನು ನನ್ನನ್ನು ಬೈಬೇಕಾದ್ರೆ ಅಮ್ಮ ಅನ್ನೋ ಆಸೆ ಎಲ್ಲಿತ್ತು ನಿನಗೆ? ನಿಮ್ಮ ಅಪ್ಪ ಹೇಳಿದ್ ಕೊಟ್ಟಿದ ತಕ್ಷಣ ನೀನು ಹೇಳ್ಬಿಟ್ಟಲ್ವಾ ನೀನು? ಎಲ್ಲೋಗಿತ್ತು ಮಗನೇ ನಿನ್ಗೆ ಇದು? ನೀನು ನಿಮ್ಮ ಅಪ್ಪನ ಬಿಟ್ಬಿಟ್ಟು ಬಾಮ್ಮ, ನಾನು ನೋಡ್ಕೊಂತೀನಿ. ನಿಮ್ಮ ಅಪ್ಪನ ಜೊತೆ ಇದ್ರೆ ನಾನು ನೋಡ್ಕೊಳ್ಳಲ್ಲ ಮಗನೇ. ಪರವಾಗಿಲ್ಲ, ನಾನು ಕೆಟ್ಟ ಹೆಸರು ಬಂದರೂ ಪರವಾಗಿಲ್ಲ ಲಿಚ್ಚಿ, ತಾಯಿ ಅನ್ನೋ ಪದಕ್ಕೆ ಕೆಟ್ಟ ಹೆಸರು ಬಂದರೂ ಪರವಾಗಿಲ್ಲ, ಆದರೆ ನಿಮ್ಮ ಅಪ್ಪನ ಜೊತೆ ಇದ್ಕೊಂಡು ನಾನು ನಿಮ್ಮನ್ನು ನೋಡ್ಕೊಳ್ಳಲ್ಲ. ನೀವು ಬರ್ತೀರಾ, ನೀವು ಬನ್ನಿ, ನಾನು ಸಾಕೇ ಸಾಕ್ತೀನಿ. ಆದರೆ ನಿಮ್ಮ ಅಪ್ಪನ ಜೊತೆ ಮಾತ್ರ ನಾನು ಜೀವನ ಮಾಡಲ್ಲ ಮಗನೇ. ನಿಮ್ಮ ಅಪ್ಪ ಬಿಲ್ಕುಲ್ ನನಗೆ ಬೇಡ. ನೀವು ಯಾವತ್ತು ಬೇಕಾದ್ರೂ ನನ್ನ ಮನೆಗೆ ಬರ್ಬೋದು, ಯಾವತ್ತು ಬೇಕಾದ್ರೂ ನೀವು ಬರ್ಬೋದು, ಆದರೆ ನಿಮ್ಮ ಅಪ್ಪನ ಜೊತೆ ಇರ್ತೀನಿ ಅನ್ನೋದು ಕನಸು ಮಾತ್ರ ಕಾಣಬೇಡಿ ನೀವು.
ನಿಮ್ಮ ಮನೆಗೆ ಎಲ್ಲಿದೆ ಮೇಡಮ್?
ನಾನು ಅವನ ಜೊತೆನೇ ಇರ್ತೀನಿ ಮ್ಯಾಮ್, ಇಷ್ಟೆಲ್ಲ ಆದ್ಮೇಲೆ ನಾನು ಸಂತು ಜೊತೆನೇ ಇರ್ತೀನಿ ಮ್ಯಾಮ್.
ಯಾರ ಜೊತೆ? ಸಂತೂರ್ ಯಾಕೆ ನಿಮ್ಮ ಅವ್ರ ಮನೆ ಹೇಗ್ ನಿಮ್ಮನೆ ಆಗುತ್ತೆ?
ಅದೇನೇ ಆಗಲಿ ಮ್ಯಾಮ್,
ಅವ್ರು ದುಡಿಯೋದು ಯಾಕೆ ನಿಮ್ಮ ಮಕ್ಳಿಗೆ ಬರ್ಬೇಕು? ಅವ್ರು ದುಡಿಯೋದು ಅವ್ರ ಮಗನ್ಗೆ ಹೋಗ್ಬೇಕು, ಅವ್ರ ಸ್ವತ್ತದು.
ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಕೆಲ್ಸಕ್ಕೆ ಹೋಗಿ ನಾನು ಸಾಕು.
ನಿಮ್ಮನ್ನ ಯಾಕೆ ಸಾಕ್ಬೇಕು? ನಿಮ್ಮ ಇಬ್ರು ಗಂಡು ಮಕ್ಳು ಬೇಡದೆ ಇರ್ಬೋದು, ನಿಮ್ಮ ಮಗ ಬೇಡ, ನಿಮ್ಮ ಗಂಡ ಬೇಡದೆ ಇರ್ಬೋದು. ನಿಮ್ಮ ಮಗಳಿಗೆ ಅಪ್ಪ ಬೇಕು, ನಿಮ್ಮ ಮಗಳಿಗೆ ಅಣ್ಣ ಬೇಕು, ನಿಮ್ಮ ಮಗಳಿಗೆ ತಮ್ಮ ಬೇಕು. ನೀವೊಬ್ರೇ ಅಲ್ಲ, ಆ ಮಕ್ಳು ಅವ್ರದ್ದು ರಕ್ತ ಮೇಡಮ್. ನನ್ ರಕ್ತ ನನ್ ಜೊತೆ ಇರ್ಬೇಕು ಅಂತ ಅವ್ರು ಅನ್ಸಲ್ವಾ ಮೇಡಮ್? ಅವನು ನಿಮ್ ಗಂಡ ದುಡಿಲಿಲ್ಲ, ಇನ್ನೇನೋ ಬರೀ ಕುಡ್ಕೊಂಡು ಹೊಡಿತಾ ಇದ್ದ, ಬರೀ ಅನುಮಾನ ಪಡ್ತಾನೆ, ನೀವೇ ದುಡಿತಾ ಇದ್ರಿ, ನೀವೇ ಆಧಾರ ಸ್ತಂಭ, ಫಿನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇದೀರಿ ಅಂದ್ರೆ ನೀವು ತಗೊಳ್ಳೋ ಡಿಸಿಷನ್ ಒಂದ್ ಲೆಕ್ಕದಲ್ಲಿ ಅರ್ಥ ಇರುತ್ತೆ. ನೀವೇ ಯಾರೋ ಸಂಬಂಧ ಇಲ್ದಲ್ಲಿರೋ ಪರಪುರುಷನ ಮನೆಗೆ ಹೋಗ್ತೀರಂತೆ, ಅವ್ರು ಹಾಕೋ ಅನ್ನ ತಿನ್ಬೇಕಂತೆ. ನಿಮ್ಮ ಮಕ್ಕಳು ಹಂಗಿನ ಅನ್ನ ತಿನ್ಬೇಕಾ? ನೀವೇ ಯಾರ್ದೋ ಹಂಗಲ್ ಬದ್ಕಕ್ ಹೋಗ್ತಾ ಇದ್ದೀರಿ, ನಿಮ್ಮ ಮಕ್ಳು ಅವ್ರ ಮನೆ ಹಂಗಿನ ಅನ್ನ ತಿನ್ಬೇಕಾ?
ಅವ್ರು ನೋಡ್ಕೊಂಡಿಲ್ಲ ಅಂದ್ರೂ ಅಷ್ಟೇ ಹೋಯ್ತು ಬಿಡಿ ಮ್ಯಾಮ್. ನಾನು ಇಂಡಿಪೆಂಡೆಂಟಾಗಿ ನಾನು ಇರ್ತೀನಿ, ಬೇಡ ಬಿಡಿ.
ನೋಡ್ಕೊಂಡಿಲ್ಲ, ಅವ್ರು ನಿಮ್ಮನ್ನ ನೋಡ್ಕೋ ಅಗತ್ಯನೇ ಇಲ್ಲ, ನೋಡ್ಕೋ ಕೂಡ್ದು.
ನಾನು ಇಂಡಿಪೆಂಡೆಂಟಾಗಿ ನಾನು ಬದುಕು ನಾನು ತೋರಿಸ್ತೀನಿ.
ಇಂಡಿಪೆಂಡೆಂಟ್ ಆಗಿ ಏನ್ ಕೆಲಸ ಮಾಡಿದ್ದು ಗೊತ್ತಿದೆ ನಿಮ್ಗೆ?
ಪರವಾಗಿಲ್ಲ ಮ್ಯಾಮ್, ಏನು ಕೆಲಸ ಬೇಕಾದ್ರೂ ಮಾಡ್ಬೋದು ಮ್ಯಾಮ್.
ಎಷ್ಟ್ ದುಡ್ದಿದ್ದೀರಿ, ಎಷ್ಟ್ ಮನೆ ಮುಸ್ರೆ ತಿಕ್ಕಿದ್ದೀರಿ, ಇಲ್ಲ ಎಷ್ಟ್ ಆಫೀಸ್ಗಳಿಗೆ ಹೋಗಿ ಕೆಲಸ ಮಾಡಿದಿರಿ, ಎಷ್ಟೊತ್ತು ನಿದ್ರೆ ಬಿಟ್ಟು ನಮ್ಮ ಮಕ್ಳಿಗೋಸ್ಕರ ದುಡ್ದಿದ್ದೀರಿ ಇಲ್ಲಿ ತನಕ.
ನನ್ನ ಮಕ್ಳಿಗೋಸ್ಕರ ನಾನು ಮುಂದೆ ಮಾಡೇ ಮಾಡ್ತೀನಿ ಮ್ಯಾಮ್. ಇವಾಗ ನನ್ನ ಮಕ್ಳಿಗೋಸ್ಕರ ನಾನು ಮಾಡೇ ಮಾಡ್ತೀನಿ ಅಷ್ಟೇ.
ಲಿಟ್ರಲಿ ಸರಿ, ಇಬ್ರು ಮಕ್ಳು ಹೊರಗ್ ಬಂದ್ರು, ಮೂರು ಜನ ಮಕ್ಳನ್ನ ಇಟ್ಕೊಂಡು ಎಲ್ಲಿಗೆ ಹೋಗ್ತೀರಾ?
ಯಾರಾದರೂ ಒಂದು 2 ದಿವಸ ಆಶ್ರಯ ಕೊಡಿ ಅಂತ ಕೊಟ್ಟೆ ಕೊಡ್ತಾರೆ ಮ್ಯಾಮ್.
ಯಾಕ್ ಕೊಡ್ತಾರೆ ನಿಮಗೆ?
ಯಾರಾದರೂ ಆಗಲಿ ಕೊಟ್ಟೆ ಕೊಡ್ತಾರೆ. ಒಂದು ಕೆಲಸ ಸಿಗೋವರೆಗೂ ಆಗಲಿ, ಒಂದು ಮನೆ ಅವ್ರಿಗೂ ಆಗಲಿ.
ಯಾಕ್ ಕೊಡ್ತಾರೆ ಮೇಡಮ್? ಇಂಥ ಹೆಂಗಸನ್ನ ಲೈಕ್ ಬೇರೆ ರೀತಿ ನೋಡ್ತಾರೆ ಮೇಡಮ್, ತಪ್ಪಾಗುತ್ತೆ. ಮನೆಗಳೆಲ್ಲ ಆಶ್ರಯ ಅಷ್ಟು ಸುಲಭ ಕೊಡಲ್ಲ. ಅಯ್ಯೋ ಪಾಪ ಅನ್ನೋ ಜನ ಇನ್ನೂ ಇದ್ದಾರೆ, ಆದ್ರೆ ಇಂಥ ವಿಚಾರಗಳಿಂದ ದೂರ ಇಡ್ತಾರೆ. ಸರಿ, ಮಂಜು ಅವರು ಕಳ್ಸಿದ್ರು ನಿಮ್ಮಿಬ್ರು ಗಂಡು ಮಕ್ಳನ್ನ, ಹೆಣ್ಮಕ್ಳನ್ನು ಕರ್ಕೊಂಡ್ರಿ. ಸಂತೋಷ್ ಅವರು ಬಿಲ್ಕುಲ್ ನಿಮ್ಮನ್ನ ಒಪ್ಪಲ್ಲ ಅನ್ಕೊಂಡಿದ್ದೀನಿ ನಾನು. ಮಾನ ಮರ್ಯಾದೆಗೆ ಅಂಜುತ್ತಾರೆ, ಅಕ್ಕ ತಂಗಿಯರಿಗೆ ಉತ್ತರ ಕೊಡ್ಬೇಕು ಅನ್ನೋ ಭಯ ಅವರಲ್ಲಿದ್ರೆ, ತಾಯಿ ಆರೋಗ್ಯ ಅವ್ರ ಗಮನದಲ್ಲಿದ್ರೆ, ಅವ್ರ ಮಗನ ಭವಿಷ್ಯ ಅವ್ರ ಗಮನದಲ್ಲಿದ್ರೆ, ಅವರ ಹೆಂಡತಿ ಅವ್ರಿಗೆ ನೆನಪಾದ್ರೆ ನಿಮಗೆ ಅವ್ರ ಮನೆ ಬಾಗಿಲು ಇನ್ ಮುಂದೆ ಓಪನ್ ಆಗಲ್ಲ. ಏನ್ ಸಂತೋಷ್ ಅವ್ರೆ?
ಹೌದು ಮೇಡಮ್, ಎಲ್ಲೋ ಹೋಗಿ ಸಂಸಾರ ಮಾಡ್ಕೊಳ್ಳಿ ಮೇಡಮ್. ಅವ್ರ ದೂರ, ಅವ್ರ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರೆಲ್ಲ ದೂರ ಇದ್ಕೊಳ್ಳಿ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ ರಾತ್ರಿ? ಬೆಳಗ್ಗೆ ತಿಂಡಿ ಎಲ್ಲಿ ಕೊಡಿಸ್ತೀರಿ? ಮಕ್ಳು ಸ್ಕೂಲಿಗೆ ಎಲ್ಲಿ ಕಳಿಸ್ತೀರಿ? ಏನ್ ಮಾಡ್ತೀರಾ?
2 ದಿವಸ ಎಲ್ಲಾದ್ರೂ ಆಶ್ರಯ ಕೊಡಿ ಅಂದ್ರೆ ಕೊಟ್ಟೆ ಕೊಡ್ತಾರೆ ಮ್ಯಾಮ್. ಯಾರು
ಬಟ್ ಈ ಕಾರಣ ಇಟ್ಕೊಂಡು ಏನೋ ನೀವು ಬಿಟ್ಟು ಹೋಗ್ಲೇಬೇಕು ಅನ್ನೋ ನಿರ್ಧಾರ ಮಾಡ್ಕೊಂಡು ಮಕ್ಕಳನ್ನ ನೋಡ್ತಾ ಇಲ್ವಲ್ಲ, ಅದು ಸರಿ ಇಲ್ಲ, ಅದು ಸರಿ ಇಲ್ಲ. ಲೀಲಾ ಅವ್ರೆ,
ಈಗ ಮ್ಯಾಮ್ ನೀವು ಇಷ್ಟು ಹೇಳ್ತಿದ್ದೀರಲ್ವಾ, ಮಕ್ಕಳ ಮುಖ ನೋಡಿ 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 ಅಂತ.
ನೋಡ್ಲೇಬೇಕು. ನಾನ್ ಹೇಳಿದಕ್ಕಲ್ಲ.
ಆಯ್ತು ಆಯ್ತು ಮ್ಯಾಮ್. ಈಗ ನಾನು ಮೊನ್ನೆ ಸೂಸೈಡ್ ಅಟೆಂಪ್ಟ್ ಮಾಡಿದ್ನಲ್ಲ, ಅವತ್ತು ನನ್ನ ಪ್ರಾಣನೇ ಹೋಗ್ಬಿಟ್ಟಿದ್ರೆ ಮಕ್ಳಿಗೆ ಯಾರು ಆಗ್ತಿದ್ರು ಅಲ್ವಾ? ನಾನು ಅಲ್ಲಿ ಅಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿದಾರಂತ ಕಾಲ್ ಮಾಡಿದ್ರು ಕೂಡ ಗಂಡ ಅನ್ನಿಸ್ಕೊಂಡಿರೋನು ಸತ್ರೆ ಸಾಯ್ಲಿ ಅಂತ ಹೇಳಿದಾದ್ಮೇಲೆ ಇವಾಗ ತಾಯಿ ಬೇಕು ಅಂತ ಏನಕ್ಕೆ ಬರ್ತಾ ಇದ್ದಾನೆ ಅವನು?
ಅವ್ರಿಗೆ ವಿಷಯ ಗೊತ್ತಿರ್ಲಿಲ್ವಂತ ಇದು ಪೂರ್ತಿ.
ಯಾರು ಮ್ಯಾಮ್ ಹೇಳಿದ್ದು? ಇಡೀ ಬಸಂಪುರಕ್ಕೆ ಗೊತ್ತಾಗಿದೆ.
ನಿಮಗೆ ಹೆಂಗ್ ಗೊತ್ತಾಗಿದೆ? ಕಾನ್ಶಿಯಸ್ ಇರ್ಲಿಲ್ಲ, ಜ್ಞಾನನೇ ಇರ್ಲಿಲ್ಲ, ಮಾತ್ರೆ ತಿಂದು ಮಲಗ್ದೆ ಅಂದ್ರಲ್ಲ ನೀವು.
ಹೇಳ್ದವ್ರು ಎಲ್ಲ ನಿಮ್ ಅಲ್ಲಿ ಇಡೀ ಬಸಂಪುರನೇ ಗೊತ್ತಾಗಿದೆ. ಅವನು ಗೊತ್ತಿಲ್ಲ ಅಂದ್ರೆ ಯಾರು ನಂಬ್ತಾರ ಮ್ಯಾಮ್ ಹೇಳಿ? ಅವಾಗೇ ಬೇಡ ಅಂತ ಅಂದಿದ್ದಾದ್ಮೇಲೆ.
ಅದಕ್ಕೆಲ್ಲ ಮಾಡಿದ ತಪ್ಪಾಯ್ತು.